ಮಾಂಗಲ್ಯ ಕಿತ್ತು ಮುಸ್ಲಿಮರಿಗೆ ನೀಡುವ ಹೇಳಿಕೆ ನಿರೀಕ್ಷಿಸಲಿಲ್ಲ ಸಚಿವ ಎಂಸಿ ಸುಧಾಕರ್. ಕೈವಾರದಲ್ಲಿ ಐವತ್ತಕ್ಕಿಂತ ಹೆಚ್ಚು ಮಂದಿ ಜೆಡಿಎಸ್ ತೊರೆದು ಕಾಂಗ್ರೆಸ್ಗೆ ಸೇರ್ಪಡೆ. ಚಿಂತಾಮಣಿ ಹಿಂದೂ ಹೆಣ್ಣು ಮಕ್ಕಳ ಮಾಂಗಲ್ಯ ಕಿತ್ತು ಮುಸ್ಲಿಮರಿಗೆ ನೀಡುತ್ತಾರೆಂದು ಪ್ರಧಾನಿ ನರೇಂದ್ರ ಮೋದಿ ಹತಾಶರಾಗಿ ಕೀಳುಮಟ್ಟದ ಹೇಳಿಕೆ ನಿರೀಕ್ಷಿಸಲಿಲ್ಲವೆಂದು ರಾಜ್ಯ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬೇಸರಪಟ್ಟರು. ಚಿಂತಾಮಣಿ ತಾಲೂಕು ಕೈವಾರ ಗ್ರಾಮದಲ್ಲಿ ಅಬ್ದುಲ್ ಸಾಮದ್ ರವರ ನೇತೃತ್ವದಲ್ಲಿ ಐವತ್ತಕ್ಕಿಂತ ಹೆಚ್ಚು ಜನ ಹಲವಾರು ದಶಕಗಳಿಂದ ನಿಷ್ಠಾವಂತರಾಗಿ ಜೆಡಿಎಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದ ಜಿಲ್ಲಾ ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್ ಸಮ್ಮುಖದಲ್ಲಿ ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿ ಜೆಡಿಎಸ್ ಪಕ್ಷಕ್ಕೆ ಗುಡ್ ಬೈ ಹೇಳಿ ಕಾರ್ಯಕ್ರಮ ನಡೆಸಿದರು. ನಂತರ ಸಚಿವ ಎಂಸಿ ಸುಧಾಕರ್ ಮಾತನಾಡಿ, ಪ್ರಧಾನಿ ನರೇಂದ್ರ ಮೋದಿ ಕಳೆದ ಹತ್ತು ವರ್ಷದ ಹಿಂದೆ ಸ್ವಿಸ್ ಬ್ಯಾಂಕ್ನಲ್ಲಿರುವ ಕಪ್ಪು ಹಣ ತಂದು ಭಾರತೀಯರ ಪ್ರತಿಯೊಬ್ಬನ ಖಾತೆಗೆ ಹದಿನೈದು ಲಕ್ಷ ಹಾಕುವುದಾಗಿ ಸುಳ್ಳು ಹೇಳಿ ಕೇಂದ್ರದಲ್ಲಿ ಇಷ್ಟು ದಿನ ಅಧಿಕಾರ ನಡೆಸಿದೆ. ಕಳೆದ ಆರು ತಿಂಗಳ ಹಿಂದೆ ರೈತರ ಬರಗಾಲ ಪರಿಸ್ಥಿತಿ ಸಮೀಕ್ಷೆ ನಡೆಸಿದ ಅಧಿಕಾರಿಗಳ ವರದಿಯನ್ನು ಪರಿಶೀಲಿಸದೆ ಉದ್ದೇಶಪೂರ್ವಕವಾಗಿ ರಾಜ್ಯವನ್ನು ನಿರ್ಲಕ್ಷಿಸಿ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋದ ಮೇಲೆ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಹಣ ಬಿಡುಗಡೆ ಮಾಡುವುದಾಗಿ ಒಪ್ಪಿಕೊಂಡು ಸರ್ವಾಧಿಕಾರ ಧೋರಣೆ ಅನುಸರಿಸುತ್ತಿದೆ ಎಂದು ಕಿಡಿಕಾರಿದರು. ಮಾಜಿ ಪ್ರಧಾನಿ ದೇವೇಗೌಡರವರು ಮನೆಯಲ್ಲಿ ಒತ್ತಡದಿಂದ ಬಿಜೆಪಿ ಪಕ್ಷದೊಂದಿಗೆ ಹೊಂದಾಣಿಕೆಯಾಗಿದೆ. ದೇವೇಗೌಡ ಕುಟುಂಬದವರನ್ನು ಬಿಟ್ಟರೆ ಬೇರೆ ಯಾರೂ ಜೆಡಿಎಸ್ ಪಕ್ಷದಲ್ಲಿ ಅಭಿವೃದ್ಧಿಯಾಗಲು ಸಾಧ್ಯವಿಲ್ಲ. ಅಪ್ಪಿತಪ್ಪಿ ಕೋಲಾರ ಕ್ಷೇತ್ರಕ್ಕೆ ಜೆಡಿಎಸ್ ಅಭ್ಯರ್ಥಿಯನ್ನು ಬಿಟ್ಟುಕೊಟ್ಟಿದ್ದಾರೆಂದು ಅಳಸಿದರು. ಪ್ರಧಾನಿ ನರೇಂದ್ರ ಮೋದಿ ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್ ಮಾತನ್ನು ಹೇಳುತ್ತಾರೆ. ಎಲ್ಲಿದೆ ವಿಶ್ವಾಸ? ಅವರು ಜನರಿಗೆ ಮೋಸ ಮಾಡ್ತಾರೆ ಎಂದು ಆರೋಪಿಸಿದರು. ಈ ಬಾರಿ ನಡೆಯುವ ಲೋಕಸಭಾ ಚುನಾವಣೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಬಿಜೆಪಿ ಪಕ್ಷಕ್ಕೆ ಹಿನ್ನಡೆಯಾಗಲಿದೆ. ಅವರು ತಿಳಿದುಕೊಂಡು ಈ ರೀತಿಯಾಗಿ ಹತಾಶರಾಗಿ ಮಾತನಾಡುತ್ತಿದ್ದಾರೆ ಎಂದು ಹೇಳಿದರು. ಈ ವೇಳೆ ಸೇರ್ಪಡೆಯಾದ ಮುನಿರಾಜ್, ಮುನ್ನಾ, ಬಾಬು, ಉಸ್ಮಾನ್ ಸಾದಿಕ್, ಫೈರೋಜ್, ಶಮ್ಮು, ಶಬ್ಬೀರ್ ಮೌಲಾ, ಮೆಹಬೂಬ್ ಜಾನ್, ಸಮೀರ್, ಸುಹೇಲ್, ಜಕಾವುಲ್ಲಾ, ಜಿಯಾ, ಸೈಯದ್ ಖಲೀಲ್, ತನ್ನು ಜುಹೇಬ್ ರವರನ್ನು ಕಾಂಗ್ರೆಸ್ ಪಕ್ಷದ ಶಾಲು ಹಾಕಿ ಸಚಿವ ಎಂಸಿ ಸುಧಾಕರ್ ಅವರು ಪಕ್ಷಕ್ಕೆ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮುಖಂಡರಾದ ಜಾಫರ್ ಸಾದಿಕ್, ಬಟ್ಟು ಅಸ್ಲಾಂ ಪಿಟ್ಟು, ಬ್ಲಾಕ್ ಕಾಂಗ್ರೆಸ್ ನಗರಾಧ್ಯಕ್ಷರಾದ ಢಾಬಾ ನಾಗರಾಜ್, ಆಸಿಫ್ ಮುಸ್ತಾಫಾ ಸೇರಿದಂತೆ ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಭಾಗವಹಿಸಿದ್ದರು.
ಈ ಸರಿ ನಾವು ಇದು ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಬಟ್ ನಂದೇ ಇಷ್ಟ ಇಲ್ಲ. ಮೈತ್ರಿ ಮಾಡ್ಕೊಂಡು ಅವ್ರು ಜೆ ಡಿ ಎಸ್ ಅಲ್ಲಿ ಜೆ ಡಿ ಎಸ್ ಅವರೆಲ್ಲ ಸೇರಿ ಅದು ಮೈತ್ರಿ ಮಾಡ್ಕೊಂಡು ಎಲ್ಲರೂ ಆ ಕಡೆ ಇದು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಮಗೆ ಇಷ್ಟ ಇಲ್ಲ. ಒಂದು ಐವತ್ತರವತ್ತು ಜನ ನಾವು ಜೆ ಡಿ ಎಸ್ ಅವರು ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ಬಿಟ್ಟಿದ್ದೀವಿ.
ನಮ್ಮ ಮನೆಯಲ್ಲಿ ಎರಡು ಪಾರ್ಟಿಗಳಿತ್ತು. ನಮ್ಮ ತಂದೆ ಒಂದು ಪಾರ್ಟಿ, ನಮ್ದು ಒಂದು ಪಾರ್ಟಿ. ಹದಿನೈದು ವರ್ಷದಿಂದ ನಮ್ಮ ತಂದೆದು ಒಂದು ಪಾರ್ಟಿ ಇತ್ತು. ಮನೆಯಲ್ಲಿ ಯಾವಾಗ ನೋಡಿದ್ರೇನು ಇಲ್ಲ, ನೀನು ಒಳ್ಳೆಯವರು ಸುಧಾಕರ್ ರೆಡ್ಡಿ ಅವರು, ನೀನು ಹತ್ ಕಡೆನೆ ಬರಬೇಕು, ಹತ್ ಕಡೆನೆ ನೀನು ವರ್ಕ್ ಮಾಡಬೇಕು, ಅವ್ರ ಜೊತೆಯಲ್ಲಿ ಇರಬೇಕು. ಆಮೇಲೆ ಎರಡನೇ ಪ್ರಶ್ನೆ ಏನಂದ್ರೆ ನಮ್ಮ ತಂದೆಯವರು ಹೇಳ್ತಾ ಇದ್ರು. ಎರಡನೇ ಪ್ರಶ್ನೆ ನಮ್ಮ ಅಬ್ದುಲ್ ಅಣ್ಣ ಅವರು ನಮ್ ಬಿಟ್ಟು ಎಲ್ಲ ಎಲ್ಲ ಸೇರಿ ಇದ್ದಿದ್ ನಾವು, ಎಲ್ಲ ಒಂದೇ ಒಂದ್ ಕಮಿಟಿಯಲ್ಲಿ ಇದ್ದಿದ್ ನಾವು. ನಮ್ಮ ಅಬ್ದುಲ್ ಅಣ್ಣ ಏನ್ ಹೇಳ್ತಾ ಇದ್ರು ಅಂದ್ರೆ, ನೀನು ಉಸ್ಮಾನ್ ನಮ್ ಬಿಟ್ಟು ನೀವು ದೂರ ಆಗ್ಬಿಟ್ಟಿದ್ಯಾ, ನೀನ್ ಎಲ್ಲ ಫಂಕ್ಷನ್ಗಳಲ್ಲಿ ನೀನ್ ಇರ್ತೀಯಾ, ಈ ಎಲೆಕ್ಷನ್ ನಮ್ಮ ಜೊತೆಯಲ್ಲಿ ನೀನು ಕೂಡು ಇರ್ಬೇಕಂತ ಜಾಸ್ತಿ ಬಾಧೆ ಬಿದ್ರು ಅವರು ನಮ್ಗೆ ಸೇರ್ಪಡೆ ಮಾಡೋದಕ್ಕೆ. ಆಮೇಲೆ ನಮ್ಮ ಎಮ್ ಎಲ್ ಅವರದ್ದು ಐದು ಗ್ಯಾರಂಟಿ ಎಲ್ಲ ಮನೆಗಳಿಗೂ ತೆಲುಗ್ತಾ ಐತೆ. ಅದು ಎಲ್ಲ ಹೆಣ್ಮಕ್ಳಿಗೆ ಎರಡ್ ಸಾವಿರ ಬರ್ತಾ ಐತೆ. ಅಕ್ಕಿ ಕಾಸು ಅದು ಬಂದು ಬಂದ್ ಬೀಳ್ತಾ ಐತೆ, ಬಸ್ ಫ್ರೀ. ಅದು ನೋಡಿ ನಮ್ಮ ಎಮ್ ಎಲ್ ಅವರು ಒಳ್ಳೆ ಕೆಲಸಗಳು ಮಾಡ್ತಾರೆ, ಒಳ್ಳೆ ದಾರಿಗೆ ತಗೊಂಡು ಹೋಗ್ತಾರೆ ಅಂತ ನೋಡಿ ನಮ್ಮ ತಂದೆಯವರ ಮುಖಾಂತರ, ನಮ್ಮ ಅಬ್ದುಲ್ಲನ ಮುಖಾಂತರ ಸೇರ್ಪಡೆಯಲ್ಲಿ ನಾನು ಇಲ್ಲಿ ಆಗ್ತಾ ಇದ್ದೀನಿ. ನಮ್ದು ಯಾವ್ದು ಬೇರೆ ಪಾರ್ಟಿಯಲ್ಲೂ ನಮ್ಗೆ ಏನು ತೊಂದರೆ ಇರ್ಲಿಲ್ಲ. ಆದ್ರೆ ಅವ್ರು ಮೇಕ್ರಿ ಮಾಡ್ಕೊಂಡಿದ್ದಾರೆ, ನಮ್ಗೆ ಇಷ್ಟ ಇಲ್ಲ. ಅದಕ್ಕೋಸ್ಕರ ನಾವು ನಮ್ಮ ಸುಧಾಕರಣ್ಣ ಕಡೆ ಬರ್ಬೇಕಂತ ನಾವು ಸೇರ್ಪಡೆ ಆಗಿದ್ದೀವಿ ಐವತ್ತು ಜನ.
ಕಾಂಗ್ರೆಸ್ಲಿ ಬಹಳಷ್ಟು ಜನ ನಮ್ಮ ಅಲ್ಪಸಂಖ್ಯಾತ ಬಂಧುಗಳು, ಮುಸ್ಲಿಂ ಸೋದರರು, ಉಸ್ಮಾನು, ಸಾದಿಕು ಮತ್ತು ಎಲ್ಲ ಶಬೀರು ಎಲ್ಲ ಇತರ ಇನ್ನು ಎಲ್ಲ ಸುಮಾರು ಅವರ ಜೊತೆಯಲ್ಲಿ ಐವತ್ತು ಅರವತ್ತು ಜನ ಇವತ್ತು ಜೆ ಡಿ ಎಸ್ ಪಕ್ಷವನ್ನು ತೊರೆದು ಇವತ್ತು ನಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಹಿರಿಯರು, ನಮ್ಮ ಅಬ್ದುಲ್ಲಾ ಅವರ ಅಬ್ದುಲ್ಲಾ ಅವರು, ಸಾದಿಕ್ ಅವರು, ಅವ್ರ ತಂದೆಯವರು, ನಮ್ಮ ಎಲ್ಲ ಇತರೆ ನಾಯಕರು, ನಮ್ಮ ಮುಸ್ತಫಾ, ಮೌಲಾ, ಭಟ್ಟು, ಪಿಟ್ಟು, ಅಕ್ಬರು ಎಲ್ಲರೂ ಎಲ್ಲ ಆಸಿಫು, ಇನ್ನು ಉಳು ಮೊನ್ನ ಏನೋ ಮೌಲಾ, ಇನ್ನು ಎಲ್ಲರೂ ಎಲ್ಲರ ಸಮ್ಮುಖದಲ್ಲಿ ಎಲ್ಲರ ಸಮ್ಮುಖದಲ್ಲಿ ಇವರೆಲ್ಲರೂ ಒಗ್ಗಟ್ಟಾಗಿ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಬಲಗೊಳಿಸ್ಬೇಕು ಅಂತ ಹೇಳಿ ಇವತ್ತೇನು ಜೆ ಡಿ ಎಸ್ನವರು ಒಂದು ಅವಕಾಶವಾದ ಮೈತ್ರಿಯನ್ನು ಬಿ ಜೆ ಪಿ ಜೊತೆ ಮಾಡಿಕೊಂಡಿದ್ದಾರೆ. ಇವರೆಲ್ಲರೂ ನಿಷ್ಠಾವಂತರಾಗಿ ಜೆ ಡಿ ಎಸ್ ಅಲ್ಲಿ ಕೆಲಸ ಮಾಡ್ತಿದ್ದಂಥವ್ರು. ಅವರು ಈ ಒಂದು ಜಾತ್ಯತೀತ ನಿಲುವು ಮೇಲೆ ಬದ್ಧವಾಗಿರ್ತಕ್ಕಂಥವ್ರು. ಇವರೆಲ್ಲರೂ ಯಾವತ್ತು ಜಾತ್ಯತೀತ ನಿಲುವಿಂದ ಜೆ ಡಿ ಎಸ್ ಪಕ್ಷ ದೂರ ಹೋಯಿತು. ಇವತ್ತು ಅದಕ್ಕೆ ಅವರು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿ, ನಾವು ಜಾತ್ಯತೀತ ನಿಲುವು ಮೇಲೆ ಇರ್ತಕ್ಕಂಥವರು, ಅದರಿಂದ ನಾವು ನಿಮ್ಮ ಜೊತೆ ಇರಲ್ಲ ಅಂತ ಹೇಳಿ ನಮ್ಮ ಮುಖಂಡರ ಎಲ್ಲರ ಜೊತೆ ಮಾತಾಡಿ ನಮ್ಮ ಮುಖಂಡರು ಅವ್ರ ಮನವೊಲಿಸಿ ಇವತ್ತು ಅವರನ್ನೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಮಾಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಅವರನ್ನೆಲ್ಲರನ್ನೂ ಆತ್ಮೀಯವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಬರ್ಮಾಡ್ಕೊಳ್ತಾ ಇದ್ದೀವಿ. ಮತ್ತು ಈ ಚುನಾವಣೆಯಲ್ಲಿ ನಮಗೆ ಕೈವಾರದ ಒಂದು ಏನು ಬ ನಾಲ್ಕು ಮತಗಟ್ಟೆ ಇದೆ, ನಾಲ್ಕು ಮತಗಟ್ಟೆಯಲ್ಲೂ ನಮಗೆ ಅತಿ ಹೆಚ್ಚಿನ ಬಹುಮತ ತಂದುಕೊಡೋದ್ರಲ್ಲಿ ಇವರು ಕೂಡ ಬಹಳ ಪ್ರಮುಖವಾದಂಥ ಪಾತ್ರ ವಹಿಸ್ತಾರೆ. ಖಂಡಿತ ಈ ಒಂದು ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಕೆ ವಿ ಗೌತಮ್ ಅವ್ರಿಗೆ ಕೈವಾರದಲ್ಲಿ ಅತಿ ಹೆಚ್ಚಿನ ಬಹುಮತ ನಮ್ಮ ಎಲ್ಲ ಮುಖಂಡರು ಒಗ್ಗಟ್ಟಾಗಿ, ಹಿಂದೂಗಳು, ಮುಸಲ್ಮಾನರು, ಇನ್ನು ಎಲ್ಲ ಇತರೆ ಎಲ್ಲ ಜನ ಒಟ್ಟಿಗೆ ಸೇರಿ ಇವತ್ತು ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಖಂಡಿತ ಒಳ್ಳೆ ಬಹುಮತ ಬರ್ತದೆ ಅಂತ ವಿಚಾರ.
ನಾವು ಚಂಬು ಅಂತ ಹೇಳಿದೀವಿ. ಚಂಬು ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರ ಹತ್ತು ವರ್ಷದ ಆಡಳಿತದಲ್ಲಿ ಅಂತ. ಹದಿನೈದು ಲಕ್ಷ ರೂಪಾಯಿ ಸ್ವಿಸ್ ಬ್ಯಾಂಕ್ನಲ್ಲಿ ಇರ್ತಕ್ಕಂಥ ಕಪ್ಪು ಹಣ ತರ್ತೀವಿ ಅಂತ ಹೇಳಿ ಹದಿನೈದು ಲಕ್ಷ ಒಂದೊಂದು ಅಕೌಂಟ್ಗೂ ಹಾಕ್ತೀವಿ ಅಂತ ಹೇಳಿ ಮಾತು ಕೊಟ್ಟಿದ್ರು. ಮಧ್ಯದಲ್ಲಿ ನೋಟ್ ಬ್ಯಾನ್ ಮಾಡಿದ್ರು. ವಿದೇಶದಲ್ಲಿರುವಂಥ ಕಪ್ಪಣ ತರ್ತೀವಿ ಅಂತೇಳಿ ದೇಶದಲ್ಲಿರೋ ಕಪ್ಪಣನ ನಾವು ಹೊರಗೆ ತರ್ತೀವಿ ಅಂತ ಹೇಳಿದ್ರು. ಅದು ಟುಸ್ ಪಟಾಕಿ ಆಗೋಯ್ತು, ಬಹಳ ಅವೈಜ್ಞಾನಿಕವಾಗಿ ಅದೊಂದು ತಪ್ಪು ನಿರ್ಣಯ ಅಂತಕ್ಕಂಥದ್ದಾಯ್ತು. ಜೊತೆಗೆ ಏನು ನಮ್ಮ ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂಥ ನ್ಯಾಯಬದ್ಧವಾಗಿರ್ತಕ್ಕಂಥ ಪಾಲು, ನಾವೇನು ತೆರಿಗೆಯನ್ನು ಕೇಂದ್ರಕ್ಕೆ ಕಟ್ತೀವಿ, ಎಲ್ಲ ರೀತಿ ತೆರಿಗೆ, ಜಿ ಎಸ್ ಟಿಯಿಂದ ಹಿಡಿದು ಎಲ್ಲ ರೀತಿ ತೆರಿಗೆ ಸುಮಾರು ನಾಲ್ಕೂವರೆ ಲಕ್ಷ ಕೋಟಿ ಮೀರ್ತದೆ. ನಮ್ಮ ಮಾಹಿತಿ ತಂತ್ರಜ್ಞಾನದಿಂದ ಬರ್ತಕ್ಕಂಥ, ಐ ಟಿಯಿಂದ ಬರ್ತಕ್ಕಂಥ ಲಾಭ ಅದು ಲೆಕ್ಕಕ್ಕಿಲ್ಲ, ಅದು ಲೆಕ್ಕ ಸಿಗೋದಿಲ್ಲ. ಇಷ್ಟೆಲ್ಲ ಕರ್ನಾಟಕದಿಂದ, ಅದು ವಿಶೇಷವಾಗಿ ಬೆಂಗಳೂರಿಂದ ಇವತ್ತು ಕೇಂದ್ರ ಸರ್ಕಾರಕ್ಕೆ ಹೋಗ್ತಾ ಇದೆ. ಆದರೆ ಕೊಡ್ತಾ ಇರ್ತಕ್ಕಂಥದ್ದು ಏನು ಅಂತಕ್ಕಂಥದ್ದು ಹದಿಮೂರು ಪರ್ಸೆಂಟ್, ನೂರು ರೂಪಾಯಿ ನಾವು ಕೊಟ್ಟರೆ ನಮ್ಗೆ ಹದಿಮೂರು ರೂಪಾಯಿ ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದ್ರ ವಿರುದ್ಧ ನಾವು ದೊಡ್ಡದಾಗಿ ಪ್ರತಿಭಟನೆ ಮಾಡು, ಅದಕ್ಕೆ ನೀವು ನಮಗೆ ಚಂಬು ಕೊಟ್ಟಿದ್ದೀರಾ ಅಂತಕ್ಕಂಥದ್ದನ್ನ ಹೇಳಿದ್ದೀವಿ. ಮತ್ತೆ ರೈತರಿಗೆ ಏನಿವತ್ತು ಭೀಕರವಾದಂಥ ಬರಗಾಲ, ಸುಮಾರು ಆರು ತಿಂಗಳಿಂದ ಅಧ್ಯಯನ ತಂಡ ಬಂದು ಎಲ್ಲ ವರದಿ ಕೊಟ್ಟರು ಕೂಡ ಒಂದು ಕಮಿಟಿ ಕೇಂದ್ರದಲ್ಲಿರ್ತಕ್ಕಂಥ ಏನು ಕಮಿಟಿ ಏನಿದೆ, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಕಮಿಟಿ ಏನಿದೆ, ಅವರು ಸಭೆ ಕೂಡ ಸೇರಿಲ್ಲ, ಬೇಕಂತೆ ಉದ್ದೇಶಪೂರ್ವಕವಾಗಿ. ಅದಕ್ಕೆ ನಾವು ಕೋರ್ಟ್ ಮೊರೆ ಹೋದ್ವಿ. ಕೋರ್ಟ್ಗೆ ಮೊರೆ ಹೋದಾಗ ನಿಮಗೆ ಗೊತ್ತಿದೆ ಹದಿನೈದು ದಿವಸದಿಂದ ಏನಾಯ್ತು, ನಿನ್ನೆ ಏನು ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಅಂತ ಕೇಂದ್ರ ಸರ್ಕಾರ ಇವತ್ತು ಒಪ್ಕೊಂಡಿದೆ, ನಾವು ಹಣ ಬಿಡುಗಡೆ ಮಾಡ್ತೀವಿ, ಚುನಾವಣಾ ಆಯೋಗದ ಅನುಮತಿ ಪಡ್ಕೊಂಡಿದ್ದೀವಿ ಅಂತೇಳಿ ಈಗ ಇಪ್ಪತ್ತೊಂಬತ್ತಕ್ಕೆ ತಾರೀಖು ನಿಗದಿಯಾಗಿದೆ. ಈ ವಾರದಲ್ಲಿ ನಾವು ಬಿಡುಗಡೆ ಮಾಡ್ತೀವಿ ಅಂತಕ್ಕಂಥದ್ದು ಹೇಳಿದ್ದಾರೆ. ಇವತ್ತು ಈಗ ಒಂದು ರೀತಿಯಲ್ಲಿ ಕರ್ನಾಟಕದ ರೈತರಿಗೆ, ಕರ್ನಾಟಕದ ಜನತೆಗೆ ಗೆಲುವು ಕೊಟ್ಟು ತಂದು ಕೊಟ್ಟಿದ್ವಿ. ಕಾಂಗ್ರೆಸ್ ಪಕ್ಷ ಈ ಒಂದು ಒಕ್ಕೂಟದ ವ್ಯವಸ್ಥೆಯಲ್ಲಿ ಏನು ನರೇಂದ್ರ ಮೋದಿ ಅವರ ಸರ್ಕಾರ ಇವತ್ತು ಆ, ಒಂದು ಸರ್ವಾಧಿಕಾರಿ ಧೋರಣೆ ಇಟ್ಕೊಂಡು ವಿರೋಧ ಪಕ್ಷಗಳಿರ್ತಕ್ಕಂಥ ಸರ್ಕಾರಗಳಿಗೆ ಹಣ ಕೊಡಲ್ಲ ಅಂತಕ್ಕಂಥ ನೀತಿ ಏನಿದೆ, ಇವತ್ತು ಸುಪ್ರೀಂ ಕೋರ್ಟು ನಮ್ಗೆ ಎಲ್ಲೋ ಒಂದ್ ಕಡೆ ಈ ಕರ್ನಾಟಕದ ಜನತೆ ಪರವಾಗಿ ನಿಂತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇದು ಒಂದು ಬಹಳ ಮಹತ್ತರವಾದಂಥ ವಿಚಾರ. ಈಗ ಇದೆಲ್ಲ ನೋಡಿದಾಗ ಇನ್ನು ಖಾಲಿ ಚಂಬು ಅಂತ ಹೇಳಿದ್ರೆ ಇನ್ನೇನು ಹೇಳ್ಬೇಕು ಹೇಳಿ. ಅದರಿಂದ ದೇವೇಗೌಡರು ಪಾಪ ಈಗ ಮನಸ್ಸಿತ್ತೋ ಮನಸ್ಸಿಲ್ವೋ ಅವರು ಈಗ ಈ ವಯಸ್ಸಿನಲ್ಲಿ ಅವರು ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಏನ್ ಮಾಡೋದು, ಮನೆಯಲ್ಲಿ ಮಕ್ಕಳ ಒತ್ತಡ, ಮಕ್ಕಳ ರಾಜಕೀಯ ಭವಿಷ್ಯತ್ತು, ಅವ್ರು ಉಳಿಬೇಕು, ಮಕ್ಕಳಿದ್ರೇನೆ ದೇವೇಗೌಡರು, ಜನ ಏನಾದ್ರೂ ಆಗ್ಬೋದು, ಅವ್ರು ನಂಬಿರ್ತಕ್ಕಂಥ ಕಾರ್ಯಕರ್ತರು ಎಲ್ಲಾದ್ರೂ ಹೋಗ್ಬೋದು, ಕೊಟ್ಟಿರ್ತಕ್ಕಂಥ ಸೀಟು ಅವ್ರ ಕುಟುಂಬಕ್ಕೆ ಕೊಟ್ಟಿದ್ದಾರೆ. ಏನೋ ಅಪ್ಪಿತಪ್ಪಿ ಕೋಲಾರ್ದು ರಿಸರ್ವ್ ಆಗಿತ್ತು, ಇಲ್ಲಾಂದ್ರೆ ಅದು ಅವ್ರ ಕುಟುಂಬಕ್ಕೆ ಹೋಗ್ತಾ ಇತ್ತು. ಅವರ ಪಕ್ಷದಲ್ಲಿ ಅವ್ರ ಕುಟುಂಬದ ಸದಸ್ಯರು ಬಿಟ್ರೆ ಬೇರೆ ಯಾರಿಗೂ ರಾಜಕೀಯವಾಗಿ ಬೆಳೆಯೋಕೆ ಅವಕಾಶ ಇಲ್ಲ. ಅದರಿಂದ ಅವ್ರು ಹತಾಶರಾಗಿ ಹೇಳಿಕೆ ಕೊಡ್ತಾ ಇದ್ದಾರೆ. ಪ್ರಧಾನಮಂತ್ರಿಗಳು ಅಷ್ಟೇ, ಮೊನ್ನೆ ಬೆಂಗಳೂರಿನಲ್ಲಿ ಸಭೆ ನೋಡಿದ್ರಿ ತಾವು, ಮೂವತ್ತು ಪರ್ಸೆಂಟ್ ಚೇರು ಫುಲ್ ಆಗಿಲ್ಲ.
ಹತಾಶರಾಗಿ ಇವತ್ತು ಯಾವ ಮಟ್ಟಕ್ಕೆ ಕೀಳಾಗಿ ಮಾತಾಡ್ತಾ ಇದ್ದಾರೆ ಅಂದ್ರೆ, ಈ ದೇಶದ ಹಿಂದೂ ಹೆಣ್ಮಕ್ಕಳ ಮಾಂಗಲ್ಯಗಳನ್ನ ಕಿತ್ಕೊಟ್ಬಿಡ್ತಾರೆ ಕಾಂಗ್ರೆಸ್ನವರು ಮುಸಲ್ಮಾನರಿಗೆ ಅಂತಕ್ಕಂಥ ರೀತಿಯಲ್ಲಿ ಮಾತಾಡ್ತಾರೆ. ಇದು ಜಾತ್ಯತೀತ ರಾಷ್ಟ್ರ. ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಇವತ್ತು ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ಒಮ್ಮೆ ಚುನಾವಣೆ ಮುಗಿದ ಮೇಲೆ ಗೆದ್ದ ಮೇಲೆ ಈ ದೇಶದ ಎಲ್ಲಾ ಜಾತಿ ವರ್ಗದ ಜನರ ಪ್ರಧಾನಮಂತ್ರಿ ಆಗ್ತಕ್ಕಂಥವ್ರು. ಅವರು ಈ ರೀತಿ ಹತಾಶರಾಗಿ ಕೀಳು ಮಟ್ಟದ ಮಾತುಗಳನ್ನ ಆಡಿದಾರಲ್ಲ, ಬಹುಶಃ ನಾನಂತೂ ಅವರಿಂದ ನಿರೀಕ್ಷೆ ಮಾಡಲಿಲ್ಲ. ಎಲ್ಲೋ ಒಂದ್ ಕಡೆ ನಮ್ಮ ಪ್ರಧಾನಿ ಅಂತ ಎಲ್ಲರಿಗೂ ಗೌರವ ಇರ್ತದೆ, ಪಕ್ಷ ಸಿದ್ಧಾಂತ ಬೇರೆ ಇರ್ಲಿ. ಆದ್ರೆ ಇವತ್ತು ಮಾತಾಡ್ ನಿನ್ನೆ ಎರಡು ದಿವಸದಿಂದ ಮಾತಾಡಿರ್ತಕ್ಕಂಥ ಮಾತು ಕೇಳ್ಬಿಟ್ರೆ ಅವರು ಸೋಲಿನ ಭೀತಿ ಅವರನ್ನ ಕಾಡ್ತಾ ಇದೆ. ಅವರು ತಮ್ಮ ಸಮತೋಲನವನ್ನ ಕಳ್ಕೊಂಡು ಇವತ್ತು ಈ ರೀತಿಯಾಗಿ ಸಮಾಜವನ್ನ ಒಡಿತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಒಂದು ಜಾತಿಯನ್ನ ಇಟ್ಕೊಂಡು ಮಾತಾಡ್ತಕ್ಕಂಥದ್ದು ಶೋಭೆ ತರುವಂಥದ್ದಲ್ಲ. ಇವತ್ತು ಯಾವ ಇವತ್ತು ಮಾಂಗಲ್ಯಗಳನ್ನ ಕಿತ್ಕೊಳ್ಳೋದಂದ್ರೆ ಅರ್ಥ ಏನಿವು? ನಮ್ಮ ಹಿಂದೂ ಧರ್ಮದಲ್ಲಿ ಮಾನ್ಯ ಮಾಂಗಲ್ಯಕ್ಕಿರ್ತಕ್ಕಂಥ ಪಾವಿತ್ರ್ಯತೆ ಎಷ್ಟು ದೊಡ್ಡದು. ಇವತ್ತು ಹಿಂದೂ ರಕ್ಷಕರು ಅಂತ ಹೇಳ್ತಾರಲ್ಲ, ಆ ರೀತಿ ಅವ್ರ ಬಾಯಲ್ಲಿ ಬರ್ಬೋದಾ ಮಾತು? ಅಂದ್ರೆ ಬಿಜೆಪಿಗೆ ಓಟ್ ಹಾಕಿದ್ರೆ ಮಾತ್ರನಾ ಲೆಕ್ಕ ಆಗರೆ? ಇದು ಬಹಳ ಬಹಳ ನಿಜವಾಗ್ಲೂ ಇದು ಕೀಳು ಮಟ್ಟದ ಅವರ ಸ್ಥಾನಕ್ಕೆ ಗೌರವ ತರ್ತಕ್ಕಂಥ ಮಾತನ್ನಂತ ಹಾಡಿಲ್ಲ ಅವರು. ಇದ್ರ ಬಗ್ಗೆ ದೊಡ್ಡದಾಗಿ ಇವತ್ತು ಜನ ಉತ್ತರ ಕೊಡ್ತಾರೆ. ಎಲ್ಲಾ ಜಾತಿ ಧರ್ಮದವರು ನಾವು ಈ ದೇಶದಲ್ಲಿ ಅಣ್ಣ ತಮ್ಮಂದರಾಗಿರ್ಬೇಕಾದಂಥವ್ರು. ಆದ್ರೆ ಚುನಾವಣೆ ಕೇವಲ ಓಟ್ಗೋಸ್ಕರ ಈ ಮಟ್ಟಕ್ಕೆ ಅವರು ಇಳಿತಾರೆ ಅಂತ ನಾವು ನಿರೀಕ್ಷೆ ಮಾಡಿರ್ಲಿಲ್ಲ. ಆಮೇಲೆ ಎಲ್ಲರ ಸಂಪತ್ತನ್ನ ಯಾರು ಮಕ್ಕಳು ಹೆಚ್ಚನ್ನ ಇಟ್ಕೊಂಡಿರ್ತಾರೆ ಮುಸಲ್ಮಾನರು ಅವ್ರಿಗೆ ಕೊಟ್ಬಿಡ್ತಾರೆ ಅಂತ ಮಾತಾಡ್ತಾರೆ. ಇದು ಬಹಳ ತಪ್ಪು ಒಂದು ಮಾತನ್ನ ಆಡಿದ್ದಾರೆ. ಅವರ ಬಾಯಲ್ಲಿ ಬರಬಾರ್ದು. ಸುಮ್ಮನೆ ಹೆಸರಿಗೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ವಿಶ್ವಾಸ ಅಂತ ಮಾತಾಡ್ತಾರೆ. ಎಲ್ಲಿದೆ ವಿಶ್ವಾಸ, ಎಲ್ಲಿದೆ ವಿಕಾಸ? ಇವೆಲ್ಲ ಬರೀ ಬಾಯಿ ಮಾತಲ್ಲಿ ಯಾಮಾರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಖಂಡಿತ ಈ ಒಂದು ಚುನಾವಣೆ, ಲೋಕಸಭಾ ಚುನಾವಣೆಯಲ್ಲಿ ಅವರಿಗೆ ದೊಡ್ಡ ಮಟ್ಟದಲ್ಲಿ ಇಡೀ ದೇಶದಲ್ಲಿ ಹಿನ್ನಡೆ ಆಗತ್ತೆ. ಅದೆಲ್ಲೋ ಒಂದ್ ಕಡೆ ಅವರಿಗೆ ಗೋಚರಿಸಿ ಇವತ್ತು ಆ ರೀತಿ ಅವ್ರು ಮಾತಾಡ್ತಕ್ಕಂಥದ್ದಾಗಿದೆ. ಇದನ್ನ ನಾವು ಖಂಡಿಸ್ತೀವಿ. ಅದರಿಂದ ಇದೆಲ್ಲ ಇವತ್ತು ಜನ ಗಮನಿಸ್ತಾ ಇರೋದ್ರಿಂದ ಇಪ್ಪತ್ತಾರನೇ ತಾರೀಕು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಪಕ್ಷದ ನಮ್ಮ ಅಭ್ಯರ್ಥಿ ಕೆ ವಿ ಗೌತಮ್ ಅವರ ಕ್ರಮ ಸಂಖ್ಯೆ ಒಂದು, ಅದಕ್ಕೆ ಅತಿ ಹೆಚ್ಚಿನ ಬಹುಮತವನ್ನ ನಮ್ಮ ಈ ಭಾಗದಲ್ಲಿ ಜನ ಕೊಡ್ತಾರೆ. ಗೌತಮ್ ಅವರು ಗೆದ್ದ ಗೆಲ್ತಕ್ಕಂಥದ್ದು ಶತಸಿದ್ಧ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ.